ನಾನು ಏನು ಮಾತಾಡಬೇಕು ಅಂದರೆ ಎಲ್ಲ ಅರ್ಧ ಇವರೇ ಮಾತಾಡ್ಬಿಟ್ಟಿದ್ದಾರೆ, ಮಾತಾಡೋಕ್ಕೇನಿಲ್ಲ. ನಮ್ಮ ಚಿತ್ರದ ಎರಡನೆಯ ಸಾಂಗನ್ನು ರಿಲೀಸ್ ಮಾಡಲು ನಮ್ಮ ಮುಖ್ಯ ಅತಿಥಿಯಾಗಿ ಬಂದಿರತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾದ ಪ್ರದೀಪ್ ಈಶ್ವರ್ ಅವ್ರಿಗೂ ಹಾಗೂ ವಿಶ್ವವಾಣಿ ಮುಖ್ಯಸ್ಥರಾದ ವಿಶ್ವೇಶ್ವರ ಭಟ್ ಅವ್ರಿಗೂ ನಾನು ತುಂಬ thanks ಹೇಳ್ತೀನಿ. ನಮ್ಮ ಚಿತ್ರ just pass, ಹೆಸರು ಮಾತ್ರ just pass, ಆದರೆ ಚಿತ್ರದ ರಿಸಲ್ಟು ಫಸ್ಟ್ ಕ್ಲಾಸ್. ದಯವಿಟ್ಟು ಈ just pass ಸ್ಟೂಡೆಂಟ್ಸ್ಗಳು ಏನು ಸಾಧನೆ ಮಾಡ್ತಾರೆ ಅನ್ನೋದು ನಾವು ಈ ಚಿತ್ರದಲ್ಲಿ ಇಟ್ಟಿದ್ದೀವಿ. ಈ ಚಿತ್ರ ತುಂಬ ಅದ್ಭುತವಾಗಿ ಬಂದಿದೆ. ಈಗ ಇನ್ನೇನು ಮಾರ್ಚ್ ಮೇ ಬಿ ಅಲ್ಲಲ್ಲ, ಮಾರ್ಚ್ ಎಕ್ಸಾಮ್ ಸ್ಟಾರ್ಟ್ ಆಗ್ತಿದೆ ಸ್ಟೂಡೆಂಟ್ಸ್ಗಳಿಗೆಲ್ಲ. ಅವರು ಈ ಫಿಲಮ್ನ ನೋಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಯಾಕಂದ್ರೆ ಈ ಫಿಲಮ್ ಆ ಥರ ಮೋಟಿವೇಶನ್ ಇಟ್ಟಿದ್ದೀವಿ ಸ್ಟೂಡೆಂಟ್ಸ್ಗಳಿಗೆ. ದಯವಿಟ್ಟು ಎಲ್ಲರೂ ಈ ಫಿಲಮ್ನ ಮಾಧ್ಯಮದವರು ಒಂದು ಒಳ್ಳೆ ಪ್ರಚಾರ ಕೊಟ್ಟು ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತೀನಿ. ನಾನು ಏನು ಮಾತಾಡಬೇಕು ಅಂದರೆ ಎಲ್ಲ ಅರ್ಧ ಇವರೇ ಮಾತಾಡ್ಬಿಟ್ಟಿದ್ದಾರೆ, ಮಾತಾಡೋಕ್ಕೇನಿಲ್ಲ. ನಮ್ಮ ಚಿತ್ರದ ಎರಡನೆಯ ಸಾಂಗನ್ನು ರಿಲೀಸ್ ಮಾಡಲು ನಮ್ಮ ಮುಖ್ಯ ಅತಿಥಿಯಾಗಿ ಬಂದಿರತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾದ ಪ್ರದೀಪ್ ಈಶ್ವರ್ ಅವ್ರಿಗೂ ಹಾಗೂ ವಿಶ್ವವಾಣಿ ಮುಖ್ಯಸ್ಥರಾದ ವಿಶ್ವೇಶ್ವರ ಭಟ್ ಅವ್ರಿಗೂ ನಾನು ತುಂಬ thanks ಹೇಳ್ತೀನಿ. ನಮ್ಮ ಚಿತ್ರ just pass, ಹೆಸರು ಮಾತ್ರ just pass, ಆದರೆ ಚಿತ್ರದ ರಿಸಲ್ಟು ಫಸ್ಟ್ ಕ್ಲಾಸ್. ದಯವಿಟ್ಟು ಈ just pass ಸ್ಟೂಡೆಂಟ್ಸ್ಗಳು ಏನು ಸಾಧನೆ ಮಾಡ್ತಾರೆ ಅನ್ನೋದು ನಾವು ಈ ಚಿತ್ರದಲ್ಲಿ ಇಟ್ಟಿದ್ದೀವಿ. ಈ ಚಿತ್ರ ತುಂಬ ಅದ್ಭುತವಾಗಿ ಬಂದಿದೆ. ಈಗ ಇನ್ನೇನು ಮಾರ್ಚ್ ಮೇ ಬಿ ಅಲ್ಲಲ್ಲ, ಮಾರ್ಚ್ ಎಕ್ಸಾಮ್ ಸ್ಟಾರ್ಟ್ ಆಗ್ತಿದೆ ಸ್ಟೂಡೆಂಟ್ಸ್ಗಳಿಗೆಲ್ಲ. ಅವರು ಈ ಫಿಲಮ್ನ ನೋಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಯಾಕಂದ್ರೆ ಈ ಫಿಲಮ್ ಆ ಥರ ಮೋಟಿವೇಶನ್ ಇಟ್ಟಿದ್ದೀವಿ ಸ್ಟೂಡೆಂಟ್ಸ್ಗಳಿಗೆ. ದಯವಿಟ್ಟು ಎಲ್ಲರೂ ಈ ಫಿಲಮ್ನ ಮಾಧ್ಯಮದವರು ಒಂದು ಒಳ್ಳೆ ಪ್ರಚಾರ ಕೊಟ್ಟು ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತೀನಿ.